Hi friends, welcome to my channel. ಸ್ನೇಹಿತರೆ, ಇವತ್ತು ಬೆಂಗಳೂರಿಂದ 84 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಸ್ಪೆಷಲ್ ಆದ ಎಕ್ಸ್ಪ್ಲೋರಿಂಗ್ ಜಾಗವನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ ಜಾಗ ನೀವು ಕ್ಯಾಪ್ಷನ್ ನೋಡಿ ಹೇಳ್ಬೋದು, ಅದುವೇ ವೆರಿ ಪವರ್ಫುಲ್ ಆದಂಥ ಒಂದು ದೇವಸ್ಥಾನ ಅಂತ ಹೇಳ್ತೀನಿ ಸ್ನೇಹಿತರೆ. ಆ ದೇವಸ್ಥಾನ ಯಾವುದನ್ನೋದನ್ನು ಎಕ್ಸ್ಪ್ಲೋರ್ ಮಾಡೋಣ ಇವತ್ತಿನ ವಿಶೇಷವಾದ ವಿಡಿಯೋದಲ್ಲಿ. ಅದುವೇ ಶ್ರೀ ಕಬ್ಬಾಳಮ್ಮ ಅಮ್ಮನ ಪವಾಡದ ಜಾಗ ಅಂತ ಹೇಳ್ತೀನಿ ಸ್ನೇಹಿತರೆ. ಬನ್ನಿ, ಅಮ್ಮನವರ ಬಗ್ಗೆ ನಾವು ಫಸ್ಟ್ ತಿಳ್ಕೊಳ್ಳೋಣ. ಅಮ್ಮ ನೆಲೆಸಿರೋದು ಒಂದು ವಿಶೇಷವಾದ ಜಾಗ ಇದು. ಈ ಜಾಗದಲ್ಲಿ ಮಂತಿನ ಮಾರಮ್ಮ, ಕೋಣದ ಮಾರಮ್ಮ ಅಂತವರು ವಾಸವಾಗಿ ಇಲ್ಲಿ ನೆಲೆಸಿರ್ತಾಗ ಅಮ್ಮ ಕಬ್ಬಾಳಮ್ಮ ಅಂದರೆ ಪಾರ್ವತಿ ಬಂದು ಇಲ್ಲಿ ನೆಲೆಸಲಿಕ್ಕೆ ಅನುಮತಿ ಕೇಳಿದಾಗ ಅವ್ರು ಹೇಳ್ತಾರೆ, ನಾವು ಆಲ್ರೆಡಿ ಮಾಂಸಾಹಾರಿಗಳು, ನೀನು ಸಸ್ಯಾಹಾರಿ, ಹೇಗೆ ಸಾಧ್ಯ ಅಂತ ಕೇಳ್ತಾರೆ. ಆಗ ತಾಯಿ ಹೇಳ್ತಾಳೆ, ನೀವು ಮಾಂಸಾಹಾರಿ ಬಂದಾಗ ಅದನ್ನು ನೀವು ತಗೊಳ್ಳಿ, ಸಸ್ಯಾಹಾರಿ ಬಂದಾಗ ಅದನ್ನು ನನಗೆ ಕೊಡಿ ಅಂತ ಅಮ್ಮ ಅವಾಗ ಹೇಳ್ತಾಳೆ. ಆಗ ಇಲ್ಲಿ ಅಮ್ಮ ನೆಲೆಸಿರೋದೊಂದು ವಿಶೇಷವಾದದ್ದು ಒಂದು ನೀವು ಕೇಳಿದ್ರಿ. ಹಾಗೆ ಅಮ್ಮನಿಗೆ ಇಷ್ಟವಾದದ್ದು ಅದುವೇ ಬೆಲ್ಲದ ಕಾಯಿ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿಯ ವಿಶೇಷ. ನೀವು ಕೂಡ ಈ ಪವಾಡದ ಜಾಗದ ಬಗ್ಗೆ ನಾನು ವಿಶೇಷವಾಗಿ ಎಕ್ಸ್ಪ್ಲೋರ್ ಮಾಡ್ತೀನಿ ಸ್ನೇಹಿತರೆ. ಬನ್ನಿ, ಆ ಅಮ್ಮನವರ ಬಗ್ಗೆ ನೋಡೋಣ. ಮೊದಲು ಅಮ್ಮನವರ ಬಗ್ಗೆ ನಾವು ದರ್ಶನ ಮಾಡೋಣ. ಅಮ್ಮನ ಈ ವಿಶೇಷವಾದ ಜಾಗದಲ್ಲಿ ನೀವೆಂಥ ಹರಕೆ ಬೇಡ್ಕೊಂಡು ಬಂದರೆ ಅದು ನಿಮಗೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೀನಿ. ಅದುವೇ ಶ್ರೀ ಅಮ್ಮನವರಾದಂಥ ಕಬ್ಬಾಳಮ್ಮ ದೇವಸ್ಥಾನ ಇವತ್ತು ನಾವು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಇದು ಕೇವಲ ಕನಕಪುರದಿಂದ 10 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಒಂದು ವಿಶೇಷವಾದ ಜಾಗ. ಈ ಜಾಗ ಸುಮಾರು 28 ಹಳ್ಳಿಗಳಿಗೆ ಸೇರಿದಂಥ ಒಂದು ವಿಶೇಷವಾದ ದೇವಸ್ಥಾನ ಅಂತ ಹೇಳ್ತೀನಿ ಸ್ನೇಹಿತರೆ. ನೀವು ಕೂಡ ಅಮ್ಮನವರ ದರ್ಶನ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಕೋನದ ಮಾರಮ್ಮ ಮತ್ತು ಮಂತಿನ ಮಾರಮ್ಮ ಅವರಿಗೆ ಮೊದಲು ಇಲ್ಲಿ ಮಾಂಸಾಹಾರಿ ಬಂದರೆ ಅಮ್ಮನವರಿಗೆ ಇಲ್ಲಿ ಹಿಂದುಗಡೆ ಹೋಗಿ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಅಮ್ಮನವರಿಗೆ ಅರ್ಪಣೆ ಆಗುತ್ತೆ. ಹಾಗೆ ಬೆಲ್ಲದ ಕಾಯಿ ಮತ್ತು ಸಿಹಿ ತಿಂಡಿಗಳು, ವಿಶೇಷವಾದ ಖಾದ್ಯಗಳನ್ನೆಲ್ಲ ಅಮ್ಮನವರಾದಂಥ ಕಬ್ಬಾಳಮ್ಮನವರಿಗೆ ಅರ್ಪಣೆ ಮಾಡಲಾಗುತ್ತೆ. ನೋಡಿ, ಇದು ಶ್ರೀ ಕಬ್ಬಾಳಮ್ಮ ದೇವಾಲಯ ಅಂತ ಹೇಳ್ಬೋದು. ಇದು ಕಬ್ಬಾಳು ಎಂಬ ಗ್ರಾಮದಲ್ಲಿ ಇರ್ತಕ್ಕಂಥದ್ದು. ಈ ದೇವತೆ ಶಕ್ತಿ ದೇವತೆಯಾಗಿದ್ದು ಒಂದು ವಿಶೇಷ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ನೀವು ಕೂಡ ಅಮ್ಮನವರ ದರ್ಶನ ಮಾಡಿ ಅಂತ ನಾನು ಹೇಳ್ತೀನಿ. ಈ ದೇವಾಲಯವು ಶತಮಾನಕ್ಕೆ ಸೇರುತ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಶತಮಾನದಿಂದ ಯಾವಾಗ ಶಾಸನಗಳು ಕೂಡ ಇನ್ನೂ ನಮಗೆ ಕಂಡು ಬಂದಿಲ್ಲ. ಹಾಗೆ ಈ ದೇವಾಲಯದ ಹಿಂದೆ ಒಂದು ಮರದ ಮೂರ್ತಿ ಇದೆ. ಈ ದೇವಸ್ಥಾನ ಅಮ್ಮನವರ ಹಿಂದ್ಗಡೆ, ಅದು ಗರ್ಭದ ಗುಡಿ ಹಿಂಭಾಗದಲ್ಲಿ ಇಟ್ಟಿರ್ತಕ್ಕಂಥದ್ದು, ಭಕ್ತರ ದರ್ಶನಕ್ಕಾಗಿ ಇಡಲಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ, ಈ ದೇವಸ್ಥಾನದ ಒಂದು ಒಳ ನೋಟ ಹೇಗಿದೆ ಅನ್ನೋದು ನಾನು ನಿಮಗೆ ಇವತ್ತು ವಿಶೇಷವಾಗಿ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ದೇವಸ್ಥಾನದ ಹೊರಗಡೆ ಕಚೇರಿ ಕೂಡ ನೋಡಲಿಕ್ಕೆ ನಮಗೆ ಸಿಗುತ್ತೆ. ಇದು ವಿಧಾನಸೌಧ ಮಾದರಿ ನೋಡಲಿಕ್ಕೆ ಸಿಗ್ತಕ್ಕಂಥ ಒಂದು ವಿಶೇಷವಾದ ಒಂದು ಜಾಗ. ಬನ್ನಿ ಸ್ನೇಹಿತರೆ, ತಡೆ ಹೊಡೆಯೋ ಜಾಗ ನಿಮ್ಗೆ ಎಕ್ಸ್ಪ್ಲೋರ್ ಇವತ್ತು ಮಾಡ್ತೀನಿ. ಹಾಗೆ ಅದರ ಒಂದೊಂದು ಹೇಗೆ ಮಾಡ್ತಾರೆ ಅನ್ನೋದು ನಾನು ತೋರಿಸ್ತೀನಿ. ಸ್ನೇಹಿತರೆ, ತಡೆ ಹೊಡಲಿಕ್ಕೆ ಇಲ್ಲಿ 50ರಿಂದ 100 ರೂಪಾಯಿ ನೀವು ಕೊಡಬೇಕಾಗತ್ತೆ. ನಿಮಗೆ ಕಾಲು ನೋವು ಮತ್ತು ನಿಮಗೆ ಮಾಟ ಮಂತ್ರ ಈ ಥರ ತಾಯ್ತ ಕಟ್ಟಿಸ್ಕೊಳ್ಳೋದು ಇಲ್ಲಿ ಒಂದು ವಿಶೇಷವಾಗಿರ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ತಡೆ ಹೊಡೆಯೋ ಪದ್ಧತಿಯನ್ನು ಕೂಡ ನಾನು ನಿಮಗೆ ಇಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ. ಮೊದಲು ಒಂದು ಮಡಕೆ ಇಡ್ತಾರೆ, ಮಡಕೆ ಆದಮೇಲೆ ಕಾಯಿ ಇಡ್ತಾರೆ, ಕಾಯಿ ಆದಮೇಲೆ ನಿಂಬೆಹಣ್ಣು ಇಡ್ತಾರೆ, ನಿಂಬೆಹಣ್ಣು ಮೇಲೆ ಒಂದು ಕರ್ಪೂರ ಇಡ್ತಾರೆ. ನೋಡಿ ಸ್ನೇಹಿತರೆ, ಕರ್ಪೂರ ಇಟ್ಟ ಮೇಲೆ ಅದನ್ನು ನಾವು ದಾಟಿಬಿಟ್ಟು ಮುಂದೆ ಹೋಗ್ಬೇಕಾಗತ್ತೆ. ಈ ಥರ ನಿಮ್ಮ ಕಾಲು ನೋವುಗಳು, ಆಮೇಲೆ ನಿಮಗೆ ದೃಷ್ಟಿ ಬಾಧ್ಯತೆ, ಹಾಗೆ ಯಾರಾದರೂ ನಿಮಗೆ ಮಾಟ ಮಾಡಿದರೆ, ಮಂತ್ರ ಮಾಡಿದರೆ ಈ ಜಾಗದಲ್ಲಿ ಹೇಳಿ ಮಾಡಿದಂಥ ಒಂದು ವಿಶೇಷವಾದ ಒಂದು ಜಾಗ ಇದು ಅಂತ ಹೇಳ್ತೀನಿ ಸ್ನೇಹಿತರೆ. ನೋಡಿ, ಆ ಜಾಗ ಮಾಡಬೇಕಾದ್ರೆ ನೋಡಿ ಕಾಲಿಗೆ ಯಾವ ಥರ ಇದು ಮಾಡ್ತಾಯಿದ್ದಾರೆ. ಇದೆಲ್ಲ ಹೂ ನಿಮಗೆ ಮಾಡಲಿಕ್ಕೆ ಸಿಗೋ ಒಂದು ನಾನು ನೋಡಿರ್ತಕ್ಕಂಥ ಒಂದು ವಿಶೇಷ ಜಾಗ ಅದುವೇ ಕಬ್ಬಾಳಮ್ಮನ ದೇವರ ಆಸ್ಥಾನದಲ್ಲಿ ಅಂತ ಹೇಳ್ಬೋದು. ನೋಡಿ, ಈ ಥರ ಮಾಡುವ ಒಂದು ಪದ್ಧತಿಯಲ್ಲಿ ನೀವು ತಡೆ ಹೊಡೆಯುವ ಪದ್ಧತಿಯನ್ನು ನೋಡ್ತಾ ಇದ್ದೀರಿ ಇವಾಗ. ಇದಾದ ಕೂಡಲೇ ನೀವು ಕೂಡ ನಿಮ್ಮ ಸ್ನೇಹಿತರು ನಿಮ್ಮ ಏನಾದರೂ ಈ ಥರ ಸಮಸ್ಯೆಯಲ್ಲಿ ಆಗಿದ್ದರೆ ಒಂದು ಬಾರಿ ಅಮ್ಮನವರ ದರ್ಶನಕ್ಕೆ ನೀವು ಹೋಗಿ ನಿಮ್ಮ ಸಮಸ್ಯೆನ ಪರಿಹಾರ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ನೋಡಿ, ಅಮ್ಮನ ದೇವಸ್ಥಾನದ ಒಂದು ವರಾಂಡ ಎಷ್ಟು ಬ್ಯೂಟಿಫುಲ್ ಆಗಿ ನಮಗೆ ನೋಡಲಿಕ್ಕೆ ಸಿಗುತ್ತೆ ಅಂತ. ಇದು ಕಬ್ಬಾಳು, ಕಂಸಸಾಗರ, ಅತ್ತಿಹಳ್ಳಿ, ಹೊಸಳ್ಳಿ, ಒಡೇರಳ್ಳಿ, ಗೇರಳ್ಳಿ, ಅರದಿಕಟ್ಟೆ, ದಾಳಿಂಬೆ ಇಂಥ ಈ ಥರ ಅನೇಕ ಹಳ್ಳಿಗಳಿಗೆ ಒಂದು ಹೇಳಿ ಮಾಡಿರ್ತಕ್ಕಂಥ ಒಂದು ಅಮ್ಮನವರ ಇದು ವಿಶೇಷವಾದ ದೇವಸ್ಥಾನ ಅಂತ ಹೇಳ್ಬೋದು. ಹಾಗೆ ಅಮ್ಮನವರ ಹಿಂದ್ಗಡೆ ಶಂಕು ಸ್ಥಿತಿಯಲ್ಲಿ ಒಂದು ದೊಡ್ಡದಾದ ಒಂದು ಬೆಟ್ಟ ಇದೆ. ಹಾಗೆ ನೋಡಿ, ಸೂರ್ಯ ಅಸ್ತ ಆಗಬೇಕಾದ್ರೆ ತೆಗೆದಿರ್ತಕ್ಕಂಥ ವಿಡಿಯೋ ಸ್ನೇಹಿತರೆ, ಎಷ್ಟು ಬ್ಯೂಟಿಫುಲ್ಲಾಗಿ ನೋಡಲಿಕ್ಕೆ ನಮಗೆ ಸಿಕ್ಕಿರೋದಂಥ ಒಂದು ವಿಶೇಷ. ನೋಡಿ, ಅಮ್ಮನವರ ಗುಡಿಯ ಗೋಪುರದ ಹಿಂದ್ಗಡೆ ಆ ಸೂರ್ಯ ಕಾಣೋದು ಒಂದು ಅತಿ ಸುಂದರ ಮನಮೋಹಕ ಜಾಗ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಹಾಗೆಯೇ ಇವತ್ತಿನ ನಿಮ್ಮ ಅಭಿಪ್ರಾಯನ ನನ್ನ ವಿಡಿಯೋ ಬಗ್ಗೆ ತಿಳಿಸಿ ಸ್ನೇಹಿತರೆ. ನನ್ನ ಟ್ರಾವೆಲ್ ಪಾರ್ಟ್ನರ್ ಇದಾಗಿತ್ತು, ನಾನು ಮತ್ತು ನನ್ನ ಕನಸು. ಇವತ್ತಿನ ಮಾತು ಏನಂದರೆ, everyone has a different clock, wait for your time ಅಂತ ಹೇಳ್ತಾ ಸ್ನೇಹಿತರೆ, please subscribe my YouTube channel and please subscribe my channel Kalpana Kantu lifestyle ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋ ಮುಗಿಸ್ತೀನಿ. Thank you so much. Thank you, thank you.